News four ಕನ್ನಡಕ್ಕೆ ಸ್ವಾಗತ. ನಾನು ಸಂತೋಷ್ ಹೊಸಹಳ್ಳಿ. ಏನು ಪ್ರಜ್ವಲ್ ರೇವಣ್ಣ ಅವ್ರದ್ದು ಒಂದು ವಿಡಿಯೋ ವಿಡಿಯೋಗಳು ಹೊರಗಡೆ ಹೊರಗಡೆ ಬಂದ್ವು. ಆ, ಅಂದ್ರೆ ಸರಮಾಲೆಯಾಗಿ ವಿಡಿಯೋ ಸರಮಾಲೆಗಳು ಬಂದ್ವು, episode to episode, episode to episode. ಎರಡರಿಂದ ಮೂರು ಸಾವಿರ ಮಹಿಳೆಯರೊಂದಿಗಿನ ವಿಡಿಯೋಗಳನ್ನ ವೈರಲ್ ವಿಡಿಯೋಗಳು ವೈರಲ್ ಆದ ನಂತರ ಕಾಂಗ್ರೆಸ್ ನಾಯಕರೊಬ್ಬರ ವಿಡಿಯೋ ಕೂಡ ಇವತ್ತು ವೈರಲ್ ಆಯ್ತಾ ಇದೆ. ಕಾಂಗ್ರೆಸ್ಸಿನ ಶಾಸಕರೊಬ್ಬರ, ಅಂದ್ರೆ ಅದರಲ್ಲೂ ಡಿ ಕೆ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಂತ ಶಾಸಕರೊಬ್ಬರ ವಿಡಿಯೋ ವೈರಲ್ ಆಗ್ತಾ ಇದೆ. ಅಂದ್ರೆ ಆ, ಈಗ ಅದೇನು ಒಂದು ವಿಡಿಯೋ ಕಾಲ್, ಡಿ ಕೆ ಬಣದಲ್ಲಿ ಗುರುತಿಸ್ಕೊಂಡಿದ್ದಂತ ಶಾಸಕರು ವಿಡಿಯೋ ಕಾಲ್ ಮಾಡಿ ಮತ್ತೊಬ್ಬ ಮಹಿಳೆಯೊಂದಿಗೆ ಅಶ್ಲೀಲವಾಗಿ ಮಾತಾಡಿರ್ತಕ್ಕಂಥ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಬಟ್ ಈಗ ವಾಯ್ಸ್ ಅನ್ನ ಮ್ಯೂಟ್ ಮಾಡಿ ಇದರಲ್ಲಿ ಬಿಡ್ಲಾಗಿದೆ, ವಾಯ್ಸ್ ಕೇಳಿಸ್ತಿಲ್ಲ. ಬಟ್ ವಾಯ್ಸ್ ಕೇಳಿರೋರ ಪ್ರಕಾರ ಆ, ಏನಂದ್ರೆ ಅವರಿಬ್ರು ಕೂಡ ವಿತ್ ಕನ್ಸೆಂಟ್, ಅಂದ್ರೆ ಇಬ್ರು ಪರಸ್ಪರ ಒಪ್ಪಿಗೆ ಮೇರೆಗೆ ಆ ವಿಡಿಯೋ ಕಾಲ್ ಮಾಡಿದ್ದಾರೆ. ಆ, ಪರಸ್ಪರ ಲವ್ಗಳು ಅಥವಾ ಪ್ರೇಮಿಗಳು ವಿಡಿಯೋ ಕಾಲ್ ಮಾಡಿ ಮಾತನಾಡುವಂತ ಭಾಷೆ ಅದರಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ವಿಡಿಯೋ ಸತ್ ಆಮೇಲೆ ಜೊತೆಗಿನೊಂದೇನಂದ್ರೆ ಈಗ ಪ್ರಜ್ವಲ್ ರೇವಣ್ಣ ಅವರ ಒಂದು ವಿಡಿಯೋ ವೈರಲ್ ಆದ ಕಾರಣ ಈ ರೀತಿ ಒಂದು ವಿಡಿಯೋ ಸೃಷ್ಟಿ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಭಾಗದಲ್ಲಿ ಹೇಳ್ತಾ ಇದ್ರು ಕೂಡ ಸುರೇಶ್ ಅವ್ರನ್ನ ಬೆಳಿಗ್ಗೆ ಕೇಳ್ತಾರೆ ಇಂಟರ್ ಇಂಟರ್ವ್ಯೂನಲ್ಲಿ, ಈ ತರ ಒಂದು ವಿಡಿಯೋ ವೈರಲ್ ಆಗ್ತದೆ, ಬಿಡ್ಲಿ, ಅವ್ರ ವಿರುದ್ಧ ಮಹಿಳೆ ಕೇಸ್ ಕೊಟ್ರೆ ಅದನ್ನು ತನಿಖೆ ಮಾಡ್ತೇವೆ ಅಂತ ಹೇಳ್ತಾರೆ. ಅವರ ಅತ್ಯಾಪ್ತ ಆ, ಯ- ಇಕ್ಬಾಲ್ ಹುಸೇನ್ ಅವರ ವಿಡಿಯೋ ಒಂದು ಈಗ ವೈರಲ್ ಆಗ್ತಾ ಇದೆ. ಸೊ ಅವರು ಒಬ್ಬ ಮಹಿಳೆಯೊಂದಿಗೆ ವಿಡಿಯೋ ಕಾಲ್ ಮಾಡಿ ಮಾತನಾಡ್ತಾ ಇರ್ತಾರೆ. ಆ ವಿಡಿಯೋ ಕಾಲ್ ಅಶ್ಲೀಲವಾಗಿದ್ದು ಇದು ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಮುಜುಗರವನ್ನ ಉಂಟು ಮಾಡ್ತಕ್ಕಂತ ಒಂದು ವಿಡಿಯೋ ಕಾಲ್ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ವಿಡಿಯೋದಲ್ಲಿರ್ತಕ್ಕಂಥ ಮಹಿಳೆ ಒಪ್ಪಿಗೆಯೊಂದಿಗೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಯಾರೋ ಆ ಒಂದು ವಾಯ್ಸ್ ಅನ್ನ ಕೇಳಿದ್ದಾರೆ, ಆ ವಾಯ್ಸ್ ಅನ್ನ ಕೇಳಿದವರು ಇದು ಒಪ್ಪಿಗೆಯ ಮೇರೆಗೆ ನಡೆದಿರ್ತಕ್ಕಂಥ ಕೃತ್ಯ, ಹಾಗಾಗಿ ಇದು ಕಾನೂನಿನ ಕುಣಿಕೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಕಾನೂನು ಸಮ್ಮತಿ ಇದ್ದು ಸಮ್ಮತಿ ಇದ್ದು ಅನೈತಿಕ ಸಂಬಂಧಗಳಿಗೆ ಸಮ್ಮತಿ ಇದ್ದಂತ ಅನೈತಿಕ ಸಂಬಂಧಗಳಿಗೆ ಕಾನೂನಿನಲ್ಲಿ ಅವಕಾಶ ಇದೆ. ಎಲ್ಲಿ ಸಮ್ಮತಿ ಇರಲ್ವೋ ಅದನ್ನ ಬಲವಂತ ಅಂತ ಪರಿಗಣಿಸಿ ಅವರ ಮೇಲೆ ಮಾತ್ರ ಆಕ್ಷನ್ ತೆಗೆದು ಕಾನೂನಿನ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಇದು ಅಂತ ಕಾನೂನಿನ ಕುಣಿಕೆ ಅವರಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕಾಂಗ್ರೆಸ್ಗೆ ಇದು ಮುಜುಗರದ ಸಂಗತಿ ಆಗ್ಬೋದು, ಮುಜುಗರ ಆಗ್ಬೋದು ಎಲೆಕ್ಷನ್ ಹೊತ್ತಲ್ಲಿ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದೆಲ್ಲದರ ಜೊತೆಗೆ ಭಾರತೀಯ ಜನತಾ ಪಕ್ಷದ ಒಬ್ಬ ಆ, ಏನು ನಾವು ಪ್ರಖರ ಹಿಂದುತ್ವವಾದಿ, ಹಿಂದುತ್ವವೇ ನನ್ನ ಗುಣ ಅಂತೇಳಿ ನನ್ನ ಬ್ಲಡ್ ಅಲ್ಲಿ ಹಿಂದುತ್ವ ಹರಿತಾ ಇದೆ ಅಂತ ಹೇಳಿದಂತ ಈಶ್ವರಪ್ಪ ಅವರ ಮಗಂದು ಕೂಡ ವಿಡಿಯೋ ಬರ್ತಾ ಇದೆಯಲ್ರಿ. ನಿಜವಾಗ್ಲೂ ಇವ್ರಿಗೆಲ್ಲ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ ಅಂತ. ಅಲ್ಲ, ಹುಸೇನ್ ನೋಡಿದ್ರೆ ಬಟ್ಟೆ ಬಿಚ್ಕೊಂಡು ಮಾತನಾಡ್ತಾನೆ, ಇಲ್ಲಿ ಕಡೆ ಈ ಪ್ರ- ಪ್ರಜ್ವಲ್ ರೇವಣ್ಣ ನೋಡಿದ್ರೆ ಬೆತ್ತಲೆ ವಿಡಿಯೋಗಳನ್ನ ಲಕ್ಷಾಂತರ ಮಾಡಿ ಲಕ್ಷಾಂತರ ಮಹಿಳೆಯರ ಬಾಳಲ್ಲಿ ಮುಳ್ಳಾಗ್ತಾನೆ. ಇದೆಲ್ಲದರ ಜೊತೆಗೆ ಏನು ನನಗೆ ಸಂಸ್ಕೃತಿ ಸಂಸ್ಕಾರ ಅಂತೆಲ್ಲ ಬಾಯ್ ಬಡ್ಕತಾ ಇದ್ದಂತ ಮಾನ ಮರ್ಯಾದಿಲ್ಲದ ನೀತಗೆಟ್ಟ ಈಶ್ವರಪ್ಪನ ಮಗಂದು ಕೂಡ ಈಗ ಅದೇ ಕೆಲಸ ಅಂತ ಹೇಳಲಾಗ್ತಾ ಇದೆ. ಅವರದು ಕೂಡ ನೂರಾರು ವಿಡಿಯೋಗಳಿದೆ.
ಅಂತ ಹೇಳಲಾಗ್ತಾ ಇದೆ. ಕಾಂತೇಶ್ ಏನ್ ಟಿಕೆಟ್ ತಪ್ಪು ಬಿಜೆಪಿಯಿಂದ, ಆ ಕಾಂತೇಶ್ನ ನೂರಾರು ವಿಡಿಯೋಗಳು ರಿಲೀಸ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ಕಾಂತೇಶ್ ಕೂಡ ಇವತ್ತು ಕೋರ್ಟ್ ಹೋಗಿ ಸ್ಟೇ ತಂದಿದ್ದಾರೆ. ಯಾವುದೇ ಮೀಡಿಯಾಗಳು ನಮ್ಮ ವಿಡಿಯೋವನ್ನ ಬಿಡುಗಡೆ ಮಾಡಾಗಿಲ್ಲ. ಇದೊಂದು ಅಂದ್ರೆ ಕೋರ್ಟ್ ಅಲ್ಲಿ ಈಸಿಯಾಗಿ ನಮ್ಮ ವಕೀಲರುಗಳು ಸ್ಟೇ ಕೊಡಿಸ್ತಾರೆ, ಒಂದು ಸ್ಟೇ ಇಟ್ಕೊಂಡ್ ಬಂದ್ಬಿಡ್ತಾರೆ. ಮಾಡಬಾರ್ದು ಕೆಲಸ ಮಾಡ್ತಾರೆ, ಸ್ಟೇ ತರ್ತಾರೆ, ಮಾಡಬಾರ್ದು ಕೆಲಸ ಮಾಡ್ತಾರೆ, ಸ್ಟೇ ತರ್ತಾರೆ. ಇವ್ರಿಗೆಲ್ಲ ನಿಜವಾಗ್ಲೂ ರಾಜಕೀಯವಾಗಿ ಬದುಕ ಅಂತ ಯೋಗ್ಯತೆ, ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆಯಾ ಇವ್ರಿಗೆ? ಇವ್ರಿಗೆಲ್ಲ ಯಾವ್ದ್ರ ಹೊಡಿಬೇಕು ಇವ್ರಿಗೆಲ್ಲ? ಈ ಒಬ್ಬ ಶಾಸಕ ಇವನು ಇಕ್ಬಾಲ್ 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 ಅನ್ನೋನು, ಇವನ್ಗೆ ಆದ್ರೂ ಒಂಚೂರು ಮಾನ ಮರ್ಯಾದೆ ಅಂದ್ರೆ ಒಬ್ಬ ಶಾಸಕನ ಈ ಬಟ್ಟೆ ಬಿಚ್ಕೊಂಡು ಮಾತಾಡ್ತಾನೆ ಇವನು, ಇನ್ನೊಂದು ಮಹಿಳೆಯೊಂದಿಗೆ ಅಸಭ್ಯವಾಗಿ ಮಾತನಾಡ್ತಾರೆ. ಇವೆಲ್ಲ ಶಾಸಕರಾಗ್ಲಿಕ್ಕೆ ಅರ್ಹತೆ ಇದೆಯಾ ಇವರಿಗೆ? ಯಾವ್ದನ್ನು ಹೊಡಿಬೇಕು ಇವ್ರಿಗೆ ನಿಜವಾಗ್ಲೂ ಮಾತ್ರವ? ಯಾವ್ದನ್ನು ಹೊಡೆದ್ರು ತಪ್ಪಿಲ್ಲ. ಅಂದ್ರೆ ಒಂದು ಮಾತಿದೆ ಇಂಗ್ಲಿಷ್ ಅಲ್ಲಿ, politics is game of scoundrels ಅಂತ. ನಿಜವಾಗ್ಲೂ ಸ್ಕೌಂಡ್ರಲ್ಗಳು ಮಾತ್ರ ರಾಜಕಾರಣವನ್ನ ಮಾಡ್ಲಿಕ್ಕೆ ಸಾಧ್ಯ. ನೀತಿ, ನಿಯತ್ತು, ಮಾನ, ಮರ್ಯಾದೆ ಇರ್ತಕ್ಕಂಥ ಯಾವೊಬ್ಬ ವ್ಯಕ್ತಿ ಕೂಡ ರಾಜಕಾರಣವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸ್ಥಿತಿಗೆ ಇವತ್ತು ರಾಜಕಾರಣವನ್ನ ತಂದು ನಿಲ್ಲಿಸ್ತಾ ಇದ್ದಾರೆ. ಈ ಕರ್ನಾಟಕದ ರಾಜಕಾರಣದಲ್ಲಿ ಎಂತೆಂಥವರೆಲ್ಲ ಬಂದೋಗಿದ್ದಾರೆ. ಅಂತ ಮಹಾನೀಯರು ಕೂತಂತ ವಿಧಾನಸೌಧದೊಳಗಡೆ ಇಂಥ ಕಡುಭ್ರಷ್ಟರು, ಇಷ್ಟೊಂದು ಅಸಹ್ಯವಾದಂತವರು, ಇಂಥ ವಿಕೃತ ಕಾಮಿಗಳು ಕೂರ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ನಾಚಿಕೆ ಆಗುತ್ತೆ. ಅಸಹ್ಯವಾದಂತ ನಾಯಕರುಗಳು ವಿಧಾನಸೌಧದೊಳಗಡೆ ಇದ್ದಾರೆ. ನಿಜವಾಗ್ಲೂ ರಾಜಕಾರಣ ಅಂದ್ರೆ ಇಷ್ಟೊಂದು ಅಸಹ್ಯನ ಅನ್ನುವ ಮಟ್ಟಕ್ಕೆ ಯಾ ಈಗ ಹೇಗಾಗಿದೆ ಅಂದ್ರೆ ರಾಜಕಾರಣಿಗಳಂದ್ರೆ ಅಸಹ್ಯ ಆಗ್ತಿದೆ. ಯಾರೋ ಬಿಟ್ಟು ನಾನು ಲೀಡರ್ ಕಣಪ್ಪ ಅಂದ್ಬಿಟ್ರೆ ಅಷ್ಟು ನೀನ್ ಲೀಡ್ರ, ಓ ಆ ಕಡೆಗೆ ನಮ್ಮ ಮನೆ ಒಳಗಡೆ ಬರಬೇಡ ಅಂತ. ಯಾವುದೇ ಕಾರಣಕ್ಕೂ ಯಾರನ್ನ ಬೇಕಾದ್ರೂ ಮನೆಗೆ ಸೇರಿಸಿ, ಅಪ್ಪಿ ತಪ್ಪಿ ಕೂಡ ರಾಜಕಾರಣಿಗಳನ್ನ ಮನೆಗೆ ಸೇರಿಸಬೇಡಿ. ಯಾಕೆಂದ್ರೆ ಅಪ್ಪಿ ತಪ್ಪಿ ಕೂಡ ಈ ಕಳ್ಳ ರಾಜಕಾರಣಿಗಳನ್ನ ಮನೆಗೆ ಸೇರಿಸಬೇಡಿ. ಯಾಕೆಂದ್ರೆ ಅವ್ರಿಗೆ ಅಕ್ಕ, ತಂಗಿ, ಅಣ್ಣ, ತಮ್ಮ ಬ ಇವ್ಯಾವ ಸಂಬಂಧಗಳು ಇಲ್ಲ. ಅವರಿಗೆ ರಾಜಕಾರಣ ಅಷ್ಟೇ ಸುಂದರವಾಗಿರೋ ಹೆಂಗಸವ್ರಿಗೆ ಕಾಣುವಾಗಿಲ್ಲ. ಕಂಡ ತಕ್ಷಣ ಅವ್ರಿಗೆ ಒಂದೇ ಸರಿ ಚಿಮ್ಮಿ ಬಿಡುತ್ತೆ. ಹಾಗಾಗಿ ಅವರು ನನ್ನ ಸ್ನೇಹಿತನ ಹೆಂಡತಿ, ಅಥವಾ ಅವರು ನಮ್ಮ ಗೆಳೆಯನ ಹೆಂಡತಿ, ಅಥವಾ ನಮ್ಮ ಪಾರ್ಟಿ ವರ್ಕರ್, ಅಥವಾ ಇಲ್ಲಿ ನಮ್ಮ ಮತದಾರರು ಯಾವುದು ಇಲ್ಲ. ತಕ್ಷಣ ಅಮಿಷ ಒಡ್ಡದೆ ಅವ್ರ ಜೊತೆ ಬಟ್ಟೆ ಬಿಚ್ಚಿ ವಿಡಿಯೋ ಮಾಡೋದೆ. ಈ ಸ್ಥಿತಿಗೆ ರಾಜಕಾರಣ ಬಂದಿದೆ. ರಾಜಕಾರಣಿಗಳನ್ನ ಯಾವುದೇ ಕಾರಣಕ್ಕೂ ಯಾರು ದಯವಿಟ್ಟು ಮನೆಗೆ ಸೇರಿಸಬೇಡಿ ಅಂತ ಜನಗಳು ಮಾತಾಡ್ತಿದ್ದಾರೆ. ರಾಜಕಾರಣ, ನಾನು ರಾಜಕಾರಣಿ, ನಾನು ಲೀಡ್ರು ಅಂತ ಯಾರು ಮನೆ ಹತ್ರ ಕೇಳ್ಕೊಂಡ್ ಬಂದ್ರೆ ಮನೆಯಿಂದ ಹೊರಗಿಂದ ಹಾಗೆ ಕಳಿಸ್ಬೇಕು ಅಂತ ಮನೆ ಒಳಗಡೆ ಸೇರಿಸಬೇಡಿ ಅನ್ನೋ ಸ್ಥಿತಿಗೆ ಬಂದಿದೆ. ಜೊತೆಗೆ ಮಾನ ಮರ್ಯಾದೆ ಇದ್ದಂತ ಯಾವ ಮಹಿಳೆಯರು ಕೂಡ ಇವತ್ತು ರಾಜಕಾರಣಕ್ಕೆ ಹೋಗ್ತಕ್ಕಂಥ ಸ್ಥಿತಿಯಲ್ಲಿ ರಾಜಕಾರಣ ಇಲ್ಲ. ಯಾಕೆಂದ್ರೆ ನೋಡಿ, ಕಾಂತೇಶ್ ಅಥವಾ ಈಶ್ವರಪ್ಪ ಅಂದ್ರೆ ಯಾರು ಕೂಡ ಯೋಚನೆ ಮಾಡ್ತಿರ್ಲಿಲ್ಲ ಈಶ್ವರಪ್ಪನ ಮಗನ ಬಗ್ಗೆ. ಇಂಥ ಇವತ್ತು ಈಶ್ವರಪ್ಪನ ಮಗನ ಹೋಗ್ಬಿಟ್ಟು ಸ್ಟೇ ಆರ್ಡರ್ ತಂದಿದೆ, ನನ್ನ ವಿಡಿಯೋಗಳನ್ನು ರಿಲೀಸ್ ಮಾಡಬೇಡಿ ಅಂದ್ರೆ ರಾಜಕಾರಣ ಯಾರ್ಯಾರ್ದೆಲ್ಲ ಇದಾರೆ ಇಲ್ಲಿ ವಿಡಿಯೋ. ನಿಜವಾಗ್ಲೂ ಇವೆಲ್ಲವೂ ಕೂಡ ಒಂದು ರೀತಿ ರಾಜಕಾರಣಕ್ಕೆ ಮಾರಕ ಕಪ್ಪು ಚುಕ್ಕೆಗಳಾಗ್ತಾ ಇದ್ರೆ, ಜೊತೆಗೆ ಇನ್ನೊಂದು ಇದನ್ನ ರಾಜಕೀಯವಾಗಿ ಯಾರನ್ನ ತುಳಿಬೇಕು ಅಂದಾಗ ವಿಡಿಯೋ ಮಾಡ್ತಕ್ಕಂಥದ್ದು, ಒಬ್ರನ್ನ ರಾಜಕೀಯ ಮುಗಿಸ್ಬೇಕು ಅಂದಾಗ ವಿಡಿಯೋ ಮಾಡ್ತಕ್ಕಂಥದ್ದು, ಇವೆಲ್ಲ ಸಹಜವಾಗ್ತಿದ್ದಾವ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.